ಉತ್ತರಾಂಚಲವನ್ನ ಹಾಳು ಮಾಡಿ ಉತ್ತರ ಪ್ರದೇಶ್, ಬಿಹಾರ್, ಬಂಗಾಳ ಉಳಿದುಕೊಳ್ಳುತ್ತಾ? ಯಾಕೆ ಉಳಿಯೋದಿಲ್ಲ? ಒಂದು ಚಿಕ್ಕ ಹೆಸರಿದೆ, ಗಂಗಾ. ನೀವು ಗಂಗೋತ್ರಿಯ ಯಾವ ಸ್ಥಿತಿಯನ್ನ ಮಾಡಿದ್ರೆ ಅಂದ್ರೆ ಅವಶ್ಯಕತೆಯೇ ಇಲ್ಲ ಪ್ರವಾಹವೇ ಬರಬೇಕೆಂದು. ಗ್ಲೇಷಿಯರ್ ಇಲ್ಲದ ಮೇಲೆ ಗಂಗಾ ಎಲ್ಲಿ ಇರಬೇಕು? ಅದು ಈಗ ಪರ್ಯಟನೆಯ ಸ್ಥಾನ. ಪರ್ಯಟನೆಯ ಅರ್ಥವೇ ಭೋಗಿಸುವುದು. ಅಲ್ಲಿ ಹೋಗಲು ಕಾರಣವೇನು? ಹಣಕ್ಕೆ ಬೆಲೆ ಪಡೆಯೋದಕ್ಕೆ. ಯಾಕಂದ್ರೆ ಹೋಗೋದು ದುಬಾರಿಯಾಗಿದೆ ಅಣ್ಣ. ಆದ್ರೆ ಅಲ್ಲಿ ಹೋದ್ರೆ ಪೂರ್ತಿ ಹಣವನ್ನು ವಸೂಲಿ ಮಾಡ್ಕೊಂಡೇ ಬರ್ತೀನಿ. ವಸೂಲಿ ಮಾಡೋದ್ರ ಅರ್ಥನೇ ಪರ್ವತಗಳ ಬಲಾತ್ಕಾರ, ಅನಾಗರಿಕತೆಯ ಟೂರಿಸಂ. ಚಿಪ್ಸ್ನ ಪ್ಯಾಕೆಟ್, ಬಿಸ್ಲೇರಿಯ ಬಾಟಲ್. ಎಷ್ಟೊಂದು ಜಲಪಾತಗಳು, ಪ್ರತಿ ಎರಡ್ನೂರು ಮೀಟರ್ಗೆ ಒಂದು ಜಲಪಾತವಿರುತ್ತೆ, ವಿಶೇಷವಾಗಿ ಮಳೆಯ ಜಲಪಾತ. ಈಗ ನೋಡಿ, ಎಷ್ಟೊಂದು ಜಲಪಾತಗಳು ಪ್ಲಾಸ್ಟಿಕ್ನ ಕಾರಣದಿಂದ ಮರೆಯಾಗಿ ಹೋಗಿವೆ. ಅವು ಇವಾಗ ಹರಿಯೋದಕ್ಕೆ ಕೂಡ ಸಾಧ್ಯ ಇಲ್ಲ. ಪ್ಲಾಸ್ಟಿಕ್ ಅವುಗಳನ್ನ ತಡೆದಿದೆ. ನಿಂತ್ಕೊಂಡೇ ಇರುತ್ತೆ, ಹಾಗೆ ಮೇಲಿಂದ ಮಂಜುಗಡ್ಡೆ ಕೂಡ ಕರಗ್ ಬರುತ್ತೆ. ನಿಂತು ನಿಂತು ಆಮೇಲೆ ಏನ್ ಮಾಡ್ಬೇಕು? ಮತ್ತೆ ವಿನಾಶ ಆಗತ್ತೆ. ಇಲ್ಲವೇ ಅದು ಎಲ್ಲಿ ನಿಂತ್ಕೊಂಡಿದೆಯೋ ಅಲ್ಲಿನ ಬಂಡೆಯನ್ನ ಕೊರೆಯುತ್ತೆ. ಅದಾದ್ಮೇಲೆ ಏನಾಗುತ್ತೆ? ಎಲ್ಲವೂ ಕೆಳಗಡೆ ಬಂದ್ಬಿಡುತ್ತೆ. ತೀರ್ಥಯಾತ್ರೆಗೆ ಹೆಲಿಕಾಪ್ಟರ್ಗಳಿವೆ ಹಾಗೂ ರೋಪೆಗಳನ್ನ ಮಾಡಲಾಗಿದೆ. ಅವುಗಳ ಮೇಲೆ ಕುತ್ಕೊಂಡು ಅಲ್ಲಿ ಹೋಗ್ತೀರಾ, ಮಾದೇವನ ಹತ್ತಿರ ತಲೆ ಮೇಲಿಂದ ಹಾರಿ ಕೆಳಗಡೆ ಬರ್ತೀರಾ. ತೀರ್ಥವನ್ನ ಅಲ್ಲಿ ಸ್ಥಾಪನೆ ಮಾಡಿದರೆ ಯಾವುದೋ ಒಂದು ಕಾರಣಕ್ಕೆ ತಾನೇ ಮಾಡಿರೋದು. ಹೋಗೋದಕ್ಕೆ ಸಾಧ್ಯವಾದ್ರೆ ನಡೆದುಕೊಂಡು ಹೋಗಿ. ಮೊದಲ ಮೋಸ ಏನಂದ್ರೆ ಅಲ್ಲಿ ಕುದುರೆ ಮತ್ತು ಹೇಸರಗತ್ತೆಯನ್ನ ಹಾಕಿದ್ದು. ಅದ್ರ ಬಗ್ಗೆಯೂ ನಾನು ಮಾತಾಡಿದ್ದೇನೆ. ಕುದುರೆಗಳಿಗೆ ಯಾಕೆ ತೀರ್ಥಯಾತ್ರೆ ಮಾಡಿಸ್ತಾ ಇದ್ದೀರಾ? ಅವುಗಳ ಪ್ರಾಣ ಯಾಕೆ ತೆಗಿತಿದ್ದೀರಾ? ಅವು ಯಾವಾಗ ಹೇಳಿದ್ವು? ಅವು ಪಶುಪತಿಯ ಪ್ರಿಯ ಪ್ರಾಣಿಗಳಾಗಿದ್ದಾವೆ. ಅವುಗಳಿಗೇನ್ ಬಂದಿರೋದು? ದಿನಕ್ಕೆ ಮೂರು ಸಲ ಮೇಲೆ ಕೆಳಗೆ ಅವುಗಳನ್ನ ಕೊಂದು ಹಾಕಿದ್ರೆ ಅವುಗಳ ಹೆಣ ಅಲ್ಲೇ ಬಿದ್ದಿರುತ್ತೆ. ಒಟ್ನಲ್ಲಿ ಇದು ಅದೇ ಆಗಿದೆ, the N R I dream. ನನ್ನ ಯಾತ್ರೆ ಅಲ್ವಾ? ಖಂಡಿತವಾಗ್ಲೂ ಇದು ಫೈವ್ ಸ್ಟಾರ್ ಯಾತ್ರೆ ಆಗ್ಬೇಕು. ಖಟ್ ಅಂತ ಗಾಡಿ ಡೆಲ್ಲಿನ ಬಿಡಬೇಕು, ಖಟ್ ಅಂತ ಗಾಡಿನ ಕೇದಾರನಾಥವನ್ನ ತಲುಪಬೇಕು. ಸೊಯ್ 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 ಸೊಯ್. ಅಲ್ಲಿಯೂ ಅವಶ್ಯಕತೆ ಇದಾಗಿದೆ. ರಿಲಿಜಿಯಸ್ ಟೂರಿಸಂ ಕೂಡ ರೆಗ್ಯುಲೇಟ್ ಮಾಡಬೇಕು.
ಹ್ಮ್ ಎಲ್ಲರೂ ಯಾವುದಕ್ಕಾಗಿ ಅಲ್ಲಿ ಹೋಗ್ತಾ ಇದ್ದಾರೆ? ಮಹಾದೇವನ ಪ್ರೇಮಕ್ಕಾಗಿ. ತುಂಬಾ ಜನರಿಗಂತೂ ಶಿವತ್ವದ ಬಗ್ಗೆ ಪರಿಚಯವೂ ಇಲ್ಲ. ಇವರೆಲ್ಲ ಅಲ್ಲಿಗೆ ಹೋಗ್ತಾರೆ ಬಾಕ್ಸ್ ಮೇಲೆ ಟಿಕ್ ಮಾಡೋದಿಕ್ಕೆ. ಹೌದು, ಯಾತ್ರೆ ಮುಗ್ದೋಯ್ತು, ಯಾತ್ರೆನೂ ಮುಗೀತು, ಅದರ ಫೋಟೋ ತಗೊಂಡು ಫೇಸ್ಬುಕ್ಕು ಹಾಕೋದು, ಮತ್ತೆ ಹೇಳೋದು ನಾನಿವಾಗ ಹೋಗಿ ಹೋಗಿ ಬಂದಿದ್ದೇನೆ ಬದ್ರಿ ಕೇದಾರ್. ಅವರ ಜೀವನದಲ್ಲಿ ಶಿವ ಎಲ್ಲಿಯೂ ಇಲ್ಲ. ಅವ್ರ ಬೆಟ್ಟ ಹತ್ತು ಹೋಗ್ತಾರಾ ಶಿವನ ಹತ್ರ? ಶಿವನ ಬಗ್ಗೆ ಪ್ರೀತಿನೂ ಇಲ್ಲ. ಕುದುರೆ ಕತ್ತೆಗಳ ಮೇಲೆ ಅತ್ಯಾಚಾರ ಮಾಡಿ ಅಲ್ಲಿವರೆಗೂ ಹೋಗ್ತೀರಾ? ಇದು ಪಶುಪತಿಯ ಮೇಲಿನ ಪ್ರೇಮನ, ಪಶುಗಳ ಮೇಲೆ ಅತ್ಯಾಚಾರನ? ಇದು ಚಾರಧಾಮದ ಟೂರಿಸಂ ರೆಗ್ಯುಲೇಟ್ ಆಗ್ಬೇಕು. ನಾಲ್ಕು ನಾಲ್ಕು ತಿಂಗಳು ವೇಟಿಂಗ್ ಇಡಬೇಕು. ನಿಜವಾದ ಗಂಭೀರ ವ್ಯಕ್ತಿಗಳು ಮಾತ್ರ ಹೋಗ್ಬೇಕು. ಯಾರೋ ಒಬ್ರು ಹೇಳಿ ನಡಿ ಡಾರ್ಲಿಂಗ್ ಹನಿಮೂನ್ಗೆ ಮೇಲೆ ಪರ್ವತಗಳ ಮೇಲೆ ಹೋಗೋಣ, ಇಲ್ಲಿ ಸೆಕೆ ಜಾಸ್ತಿ ಆಗ್ತಾ ಇದೆ, ಕ್ಲೈಮೇಟ್ ಚೇಂಜ್ ಆಗ್ತಾ ಇದೆ, ನಾಲ್ಕು ಡಿಗ್ರಿ ಜಾಸ್ತಿ ತಾಪಮಾನ ಇದೆ, ದೆಹಲಿಗೆ ನಡೀರಿ, ಕೇದಾರ್ನಾಥಕ್ಕೆ ಹೋಗೋಣ, ಮಜವಾಗಿರುತ್ತೆ. ಕೇದಾರ್ನಾಥ ದಾರಿಲಿ ಇನ್ನೂ ಕೆಲವು ಮೋಜುಗಳಿವೆ, ಅವುಗಳನ್ನು ತೆಗೆದುಕೊಳ್ತಾ ಹೋಗೋಣ. ಮೊದಲು ರಿಷಿಕೇಶಲ್ಲಿ ನಿಲ್ಲೋಣ, ಮುಂದೆ ಕಾಣ್ತಾಲ ಇದೆ ಅಲ್ಲಿ ನಿಲ್ಲೋಣ, ಕೇದಾರ್ನಾಥಲ್ಲಿ ಚೌಪ್ಟ ಇದೆ ಅಲ್ಲಿ ಹೋಗಿ ಮಜಾ ಮಾಡೋಣ, ನಡಿ ಡಾರ್ಲಿಂಗ್. ನಾಲ್ಕರಿಂದ ಆರು ತಿಂಗಳು ವೇಟಿಂಗ್ ಬೀಳಲಿ. ಏಕ್ದಮ್ ಸೀಮಿತ ಸಂಖ್ಯೆಯಲ್ಲಿ ವಾಹನಗಳನ್ನು ಹೋಗಲು ಬಿಡಬೇಕು. ಒಬ್ಬರಿಗಿಂತ ಒಬ್ಬ ದೊಡ್ಡ ಮಾಂಸಾಹಾರಿ, ಅತ್ಯಾಚಾರಿ, ಭ್ರಷ್ಟಾಚಾರಿ ಇವ್ರುಗಳ ಬೆಟ್ಟನ ಹತ್ತುತ್ತಾ ಇದ್ದಾರೆ. ಇವ್ರ ಪಾಪಗಳ ನಾಶ ಆಗೋದಿಲ್ಲ ಪರ್ವತ ಏರಿದ್ರೆ. ಆದ್ರೆ ಹೌದು, ಪರ್ವತಗಳು ಖಂಡಿತವಾಗಿ ಮಲಿನವಾಗುವುದು. ಈ ತರ ಮಾಡಬೇಡಿ, ರಸ್ತೆನ ಅಗಲ ಮಾಡಿ ತುಂಬಾ ವಾಹನಗಳು ಬೆಟ್ಟದ ಮೇಲೆ ಹತ್ತೋ ತರ ರಸ್ತೆಗಳನ್ನ ಇನ್ನ ಕಿರಿದಾಗಿ ಮಾಡಿ. ಯಾಕಂದ್ರೆ ಯೋಗ್ಯರಾದವರು ಮಾತ್ರ ಅಲ್ಲಿಗೆ ಹೋಗ್ಲಿ. ಯಾರತ್ರ ಇಷ್ಟೊಂದು ಸಂಯಮ ಇದೆಯೋ, ಅರ್ಹತೆ ಇದೆಯೋ, ಇಷ್ಟೊಂದು ಪ್ರೇಮವಿದೆಯೋ ಅಲ್ಲಿ ಅವರು ಕಾಯ್ತಾರೆ. ನನ್ನ ನಂಬರ್ ಆರು ತಿಂಗಳ ನಂತರ ಬಂದರೂ ಸಹ ನಾನು ಕಾಯ್ತೇನೆ, ಆಗ್ಲೇ ಹೋಗ್ತೇನೆ. ಹೀಗಲ್ಲ, ನಾನು ಗುರ್ಗಾಂವ್ನ ಶ್ರೀಮಂತನಿದ್ದೇನೆ, ತನ್ನ ಫಾರ್ಚುನರನ್ನ ಎತ್ತಿ ಅಲ್ಲಿ ಹತ್ಕೊಂಡು ಹೋಗ್ಬೇಕಾದ್ರೆ ಖುಷಿ ಆಗ್ತಾ ಇದೆ, ಎಷ್ಟೊಂದು ಅಗಲವಾಗಿದೆ, ಮಜಾ ಬರ್ತಾ ಇದೆ, ಮಧ್ಯ ಮಧ್ಯ ಚಿಕನ್ ಟಿಕ್ಕಾ ಕೂಡ ಸಿಗ್ತಾ ಇದೆ. ತಪ್ಪಾಗಿ ಹೇಳ್ತಿದ್ರೆ ಹೇಳ್ರಿ.
ಪರ್ವತಗಳಲ್ಲಿ ಮಾಲಿನ್ಯಕ್ಕೆ ಪ್ರಮುಖ ಕಾರಣರು ಯಾರು? ಏನ್ ಸ್ಥಳೀಯ ನಿವಾಸಿಗಳ? ಸ್ಥಳೀಯ ನಿವಾಸಿಗಳು ಪರ್ವತವನ್ನ ಮಾಲಿನ್ಯ ಮಾಡುವವರೇ? ಇಲ್ಲ. ಸ್ಥಳೀಯರಿಗೆ ಪರ್ವತಗಳ ಮೇಲೆ ಜಾಸ್ತಿ ಪ್ರೀತಿ ಇರುತ್ತೆ. ಪರ್ವತಗಳನ್ನ ಪರ್ಯಟಕರು ಹಾಳು ಮಾಡ್ತಾರೆ. ಮತ್ತೆ ಇದೇ ಪರ್ಯಟಕರನ್ನ ಜಾಸ್ತಿ ಜಾಸ್ತಿ ಪ್ರಮಾಣದಲ್ಲಿ ನೀವು ಅಲ್ಲಿ ಕರೀತಾ ಇದ್ದೀರಿ. ಯಾವುದಕ್ಕಾಗಿ ಹೇಳ್ತೀರಾ? ಅರ್ಥವ್ಯವಸ್ಥೆಗಾಗಿ. ಪರ್ವತ ಜನರಿಗೂ ಹಣವಾಗಬೇಕು. ಹಾಗಾದ್ರೆ ಒಂದು ಕೆಲಸ ಮಾಡಿ, ಪರ್ವತದ ಜನರಿಗೆ ಸಬ್ಸಿಡೈಸ್ ಮಾಡಿ, ಅದು ಎಷ್ಟೋ ಉತ್ತಮ. ಅವ್ರಿಗೆ ನೂರಾರು ಥರ ಸಬ್ಸಿಡಿ ಕೊಡಿ. ಹಾಗಾದ್ರೆ ಪರ್ವತ ಜನರ ಕೈಲಿ ಹಣವನ್ನು ನೋಡುವ ಉದ್ದೇಶ ನಿಮ್ದಾಗಿದ್ರೆ ಅದಕ್ಕಾಗಿ ಪರ್ವತಗಳನ್ನು ಏಕೆ ಹಾನಿ ಮಾಡ್ತಿದ್ದೀರಿ? ಪರ್ವತ ಜನರಿಗೆ ಸಬ್ಸಿಡಿ ಕೊಡಿ, ತುಂಬಾ ಒಳ್ಳೆ ವಿಷಯ. ಪೂರ್ತಿ ದೇಶ ನಿಮ್ಮೊಂದಿಗಿರುತ್ತೆ. ಪೂರ್ತಿ ದೇಶ ಏನ್ ಟ್ಯಾಕ್ಸ್ ತುಂಬುತ್ತೋ ಅದರ ಅರ್ಧಕ್ಕಿಂತ ಜಾಸ್ತಿ ನೀವು ತಿಂದ್ಬಿಡ್ತಾ ಇದ್ದೀರಾ ನಿಮ್ಮ ಭ್ರಷ್ಟಾಚಾರದಲ್ಲಿ. ಸರಿ, ನಮ್ಮ ಟ್ಯಾಕ್ಸ್ ಏನು ಹೋಗ್ತದೆಯೋ ನಿಮ್ಗೇನ್ ಅನ್ಸುತ್ತೆ? ವಿಕಾಸದ ಕಾರ್ಯಗಳಿಗೆ ಖರ್ಚಾಗುತ್ತಾ? ನಮ್ಮ ಟ್ಯಾಕ್ಸ್ ಅನ್ನ ಇವರೇ ತಿಂದು ಹಾಕ್ತಾರೆ, ರಾಜಕಾರಣಿಗಳು, ಬ್ಯೂರೋಕ್ರೆಟ್ಸ್. ನಿಮಗೆ ಪರ್ವತಗಳು ಇಷ್ಟೊಂದು ಚಿಂತೆ ಆಗಿದ್ರೆ ನಾವು ಯಾವ ಟ್ಯಾಕ್ಸ್ ಕೊಡ್ತೇವೆ ಅದೇ ಟ್ಯಾಕ್ಸ್ ಅನ್ನ ಉಪಯೋಗಿಸಿ ಪರ್ವತದ ಜನರಿಗೆ ಸಬ್ಸಿಡಿ ಕೊಡಿ. ಅವ್ರ ಜೀವನನೂ ಉತ್ತಮವಾಗುತ್ತೆ ಆರ್ಥಿಕ ರೂಪದಲ್ಲಿ. ಆದ್ರೆ ಪರ್ವತನ ಯಾಕೆ ನಾಶ ಮಾಡ್ತೀರಾ? ಇದೆಂತ ವಿಚಿತ್ರ ಅಂದ್ರೆ, ಒಬ್ಬ ವಿದೇಶಿ ಬರ್ತಾನೆ ಒಬ್ಬ ವಿದೇಶಿ ಬರ್ತಾನೆ ನಮ್ಮ ಪರ್ವತಗಳಲ್ಲಿ, ಅವನು ಅಲ್ಲಿ ಮಾಂಸಾಹಾರ ಸೇವಿಸಬಹುದು. ಭಾರತಕ್ಕೆ ಬಂದು ಹೇಳ್ತಾನೆ, ಇಲ್ಲ ಮಾಂಸಾಹಾರವನ್ನು ಬಿಡಿ, ನಾನು ಪಶು ಹಿಂಸಾಚಾರದ ಉತ್ಪಾದನೆಗಳನ್ನ, ಹಾಲು ಪನ್ನೀರನ್ನ ಸಹ ಸೇವಿಸೋದಿಲ್ಲ. ಇದು ವಿದೇಶಿಗರ ಪರಿಸ್ಥಿತಿ. ಅವರು ಸಾಧಾರಣ ಬಟ್ಟೆಗಳನ್ನ ಹಾಕ್ತಾರೆ, ಅದು ತಮ್ಮ ದೇಶದ್ದಲ್ಲ. ಅದು ರಿಷಿಕೇಶದಲ್ಲಿ ಇನ್ನೂರು ನಾಲ್ಕುನೂರು ರೂಪಾಯಿಯ ಕುರ್ತಾ ತೆಗೆದುಕೊಂಡು ಧರಿಸಿ ಅಲ್ಲಿಯೇ ಸುತ್ತಾಡ್ತಾರೆ. ಒಂದು ಕಿತ್ತೋ ಚಪ್ಪಲಿ ಧರಿಸಿ ಮಜಾ ಮಾಡ್ತಾರೆ. ಹಾಗೂ ಒಬ್ಬ ದೇಶ ವ್ಯಕ್ತಿ ಪರ್ವತಗಳಲ್ಲಿ ಹೋದಾಗ ಅವನು ಅಲ್ಲಿ ಕುರಿ ತಿಂತಾನೆ. ಅವನು ಹೇಳ್ತಾನೆ, ನಾವು ಬಂದಿರೋದೇನಕ್ಕೆ? ಬಿಯರ್ ಹಾಗೂ ಬಾರ್ಬೆಕ್ಯೂ, ವಿದೇಶಿ ಮಾಂಸಾಹಾರಿ. ಆದರೆ ಪರ್ವತಗಳಿಗೆ ಬಂದು ಶಾಕಾಹಾರಿ. ಆದರೆ ದೇಶಿ ವ್ಯಕ್ತಿ ತನ್ನ ಮನೆಯಲ್ಲಿ ಶಾಕಾಹಾರಿ, ಆದರೆ ಪರ್ವತ ಏರಿ ಬಲಾತ್ಕಾರಿ ಆಗ್ತಾನೆ ಮತ್ತು ಪೂರ್ಣ ಮಾಂಸಾಹಾರಿ. ಹಾಗೆ ಇದು ನಮ್ಮ ಮಹಾನ್ ಸಂಸ್ಕೃತಿ. ಅದು ಇದಕ್ಕಾಗಿ ಯಾಕೆಂದ್ರೆ ಸಂಸ್ಕೃತಿಯಲ್ಲಿ ಆಧ್ಯಾತ್ಮ ಎಲ್ಲೂ ಇಲ್ಲ, ಕೇವಲ ಸಂಸ್ಕೃತಿ. ಮಗು ಹೇಳು ರಾಮ ರಾಮ, ಮಗು ಹೇಳ್ತು ರಾಮ ರಾಮ, ಬಾಯಿ ಮಾತಿನ ಸಂಸ್ಕೃತಿ. ಸಂತರು ಇಷ್ಟೊಂದು ತಿಳಿ ಹೇಳಿದ್ರು, ಇಷ್ಟೊಂದು ತಿಳಿ ಹೇಳಿದ್ರು.
ಅಸಲಿ ತೀರ್ಥ ಆತ್ಮಸ್ನಾನ. ಆತ್ಮಸ್ನಾನ ಆಗ್ತಾ ಇಲ್ಲ, ಮಲಿನ ಆಗಿದ್ದೀರಾ. ಮೀನು ಸದಾ ನೀರಿನಲ್ಲಿ ಇದ್ರೂ ತೊಳೆದ್ರೂ ವಾಸನೆ ಹೋಗೋದಿಲ್ಲ. ನೀವು ಎಷ್ಟೇ ಗಂಗಾ ಸ್ನಾನ ಮಾಡಿ, ಆಂತರಿಕ ಮಲಿನತೆ ತೊಳೆಯಲಿಲ್ಲ ಅಂದ್ರೆ ಇಲ್ಲ. ಇವಾಗ ನಮ್ಮ ಪರಿಸ್ಥಿತಿ ಹೇಗಾಗಿದೆ ಅಂದ್ರೆ ಮಾಲಿನ್ಯತೆ ಇನ್ನಷ್ಟು ಜಾಸ್ತಿ ಮಾಡ್ಕೊಳ್ತಾ ಇದೀವಿ. ಹಾಗೂ ಗಂಗಾಮಾತೆ ನಮ್ಮನ್ನೇನು ಶುಚಿ ಮಾಡ್ತಾಳೆ? ನಾವೇ ಅವಳನ್ನು ಮಲಿನ ಮಾಡಿದೀವಿ. ಮತ್ತೆ ಕೆಲವೊಬ್ರು ಹೇಳ್ತಾರೆ, ಯಾಕೆ ನೀರಿನಲ್ಲಿ ಮಲಮಲ ಸ್ನಾನ ಮಾಡಬೇಕು, ಮನದ ಮಲವನ್ನ ಶುಚಿಗೊಳಿಸು. ಹ್ಮ್ ಗಂಗೆಯಲ್ಲಿ ಹೋಗದೆ ಮುಕ್ತಿ ಇಲ್ಲ. ನೂರಾರು ಬಾರಿ ಮುಳುಗೆದ್ರು. ಆದ್ರೆ ಮನದ ಕೊಳಕನ್ನ ಉಳಿಸ್ಕೊಂಡು ಇರೋದಾದ್ರೆ ನಾವು ಗಂಗೆಯನ್ನೂ ಕೊಳಕಾಗಿಸುತ್ತೇವೆ. ನಮ್ಮ ಆಂತರಿಕ ಪ್ರಾಣಿ ಕೂತಿರತ್ತಲ್ಲ, ಆವಾಗ ನಾವು ಪರ್ವತ ಹಾಗೂ ಕಾಡುಗಳ ಎಲ್ಲ ಪ್ರಾಣಿಗಳನ್ನ ಕಡ್ದು ಹಾಕ್ತೇವೆ. ಯಾವಾಗ ನಾವು ಆಂತರಿಕ ಪ್ರಾಣಿಯಿಂದ ಮುಕ್ತರಾಗೋದಿಲ್ವೋ, ಹೊರಗಡೆ ಇರೋ ಪ್ರಾಣಿಗಳೊಂದಿಗೆ ಅತ್ಯಾಚಾರ ಮಾಡ್ತೇವೆ.